ಅತ್ಯಂತ ಬಲವಾದ ಶಕ್ತಿ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಿದ್ರೇನೆ ಇವತ್ತು ನೀವು ಮನೆಯಲ್ಲಿ ಮುಸುರಿ ತೊಳೆಯೋದನ್ನು ಬಿಟ್ಟು ಇವತ್ತು ನರ್ಸಿಂಗ್ ಕೆಲಸ ಮಾಡ್ತಾ ಇದ್ದೀರಿ, ಇವತ್ತು ಸರ್ಕಾರದ ಪಗಾರ ಕೇಳ್ತಾ ಇದ್ದೀರಿ, ಸಂಬಳ ಕೇಳ್ತಾ ಇದ್ದೀರಿ. ರಾಜ್ಯ ಸರ್ಕಾರದಲ್ಲೂ ಕೂಡ ಕೆಲವು ಮನುವಾದಿಗಳಿದ್ದಾರೆ. ಸಿದ್ದರಾಮಯ್ಯನವರು ಮನುವಾದಿ ಅಲ್ಲ. ಸಿದ್ದರಾಮಯ್ಯನವರು 100ಕ್ಕೆ 100 ನಾನಿಲ್ಲಿ ಪ್ರತಿಪಾದನೆ ಮಾಡ್ತೀನಿ, ಅವರು ಮನುವಾದಿ ಅಲ್ಲ, ಅವರು ಸಮಾಜವಾದಿ. ಜಾಗರಣೆ ಮಾಡಿದ್ದೀರಾ. ಬೆಳಿಗ್ಗೆ ಇಲ್ಲಿ ಒಂದು ಹಾಡನ್ನು ಕೇಳಿದ್ರಿ. ಹಾಡನ್ನು ಕೇಳಿ ನಮ್ಮ ಸೋದರಿ ಸುರೇಶ್ ಅವರು, ರಾಧಾ ಸುರೇಶ್ ಅವರು ತಮಗೆ ಒಂದು ಫಿಲಾಸಫಿ ಅಥವಾ ಒಂದು ತತ್ವ ಅಥವಾ ಒಂದು ಏನೋ ಒಂದು ಧಾರ್ಮಿಕ ವಿಚಾರವನ್ನು ಪ್ರಸ್ತಾವನೆ ಮಾಡಿದ್ರು. ತಾವೆಲ್ಲರೂ ಕೂಡ ಅದರಲ್ಲಿ ಲೀನರಾಗಿದ್ರಿ, ಹಿಂಗೆ ಕೈ ಎತ್ತಿಬಿಟ್ಟು ಅಲ್ವಾ? ನಿಜ ತಾನೇ? ಏನಕ್ಕೆ ನೀವು ಕೈ ಎತ್ತಿದ್ದು? ಹಾ, ಏನಕ? ಹಾ? ದೇವರು ನಿಮ್ಮ ಮೊರೆ ಕೇಳಬೇಕಲ್ವಾ? ದೇವರು ನಿಮ್ಮ ಮೊರೆ ಕೇಳ್ತಾರಾ? ಕೇಳ್ತಾರಾ? ಕೇಳ್ತಾರೆ ತಾನೆ? ಹಂಗಾದ್ರೆ ನೀವು ಯಾಕೆ ಇಲ್ಲಿ ಪ್ರತಿಭಟನೆ ಮಾಡಕ್ಕೆ ಬಂದ್ರಿ? 4 ದಿನ ಆಯಿತು. 4 ದಿನ ಮನೆಯಲ್ಲೇ ಇಟ್ಟುಕೊಂಡು ಅಲ್ಲೇ ದೇವ್ರ ಪೂಜೆ ಮಾಡ್ಕೊಂಡು ಇರ್ಬೋದಾಗಿತ್ತಲ್ಲ. ಶಿವರಾತ್ರಿ ಅಲ್ಲೇ ಮನೆಯಲ್ಲಿ ಉಪವಾಸ ಇದ್ಕೊಂಡು ಅಲ್ಲಿ ಮಕ್ಕಳು ಸಂಸಾರ ಎಲ್ರಿಗೂ ಬೆಳಗ್ಗೆ ಎದ್ದು ಪೂಜೆ ಮಾಡಿ ಸ್ನಾನ ಮಾಡಿ ಉಪವಾಸ ಇದ್ದು ಮಾಡಿ ಇವತ್ತು ದಂಡ ಬರ್ಬೋದಾಗಿತ್ತಲ್ಲ. ಹಾ ಹೇಳ್ರಿ. ಪ್ರಯತ್ನ ಪ್ರಯತ್ನ ಅಲ್ವಾ? ಆ ಪ್ರಯತ್ನಕ್ಕೆ ಒಂದು ಶಕ್ತಿ ಬೇಕಲ್ಲ. ಆ ಶಕ್ತಿ ಯಾವುದು? ಆ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಶಕ್ತಿ ಯಾವುದು? ಬಾಬಾ ಸಾಹೇಬ್ ಅಂಬೇಡ್ಕರ್. ರಾಮಕೃಷ್ಣ, ಪೈಗಂಬರ್, ಜೀಸಸ್ಸು ಇವರೆಲ್ಲರಿಗಿಂತ ಅತ್ಯಂತ ಬಲವಾದ ಶಕ್ತಿ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಿದ್ರೇನೆ ಇವತ್ತು ನೀವು ಮನೆಯಲ್ಲಿ ಮುಸುರಿ ತೊಳೆಯೋದನ್ನು ಬಿಟ್ಟು ಇವತ್ತು ನರ್ಸಿಂಗ್ ಕೆಲಸ ಮಾಡ್ತಾ ಇದ್ದೀರಿ, ಇವತ್ತು ಸರ್ಕಾರದ ಪಗಾರ ಕೇಳ್ತಾ ಇದ್ದೀರಿ, ಸಂಬಳ ಕೇಳ್ತಾ ಇದ್ದೀರಿ. ಮನೆ ಮಠ ಬಿಟ್ಟು 4 ದಿನ ಇಲ್ಲಿ ಬಂದಿದ್ದೀರಿ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರು. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಲಿಂಗ ತಾರತಮ್ಯನ ತೊಡೆದಾಗಬೇಕಂತೇಳಿ ಹೆಂಗಸರು ಒಂದೇ ಗಂಡಸರು ಒಂದೇ ಅಂತೇಳಿ ಆರ್ಟಿಕಲ್ 14ರಲ್ಲಿ ಬರೆದ್ರು. ಈ ಸಂವಿಧಾನದ ಬಗ್ಗೆ ಯಾರು ನಾವು ಮಾತಾಡ್ತಾ ಇದ್ರಿ? ನಾವು ಸಂವಿಧಾನ ಹೇಳಿದ್ದೇನೋ, ಎಲ್ಲರೂ ಈಕ್ವಲ್, ಎಲ್ಲರೂ ಸಮಾನತೆ. ಆ ಸಮಾನತೆಗೋಸ್ಕರ ನಾವು ಇವತ್ತು ಬಂದಿರೋದು ಸಮಾನ ವೇತನ. ಯಾವ ದೇವ್ರು ಹೇಳಿದ್ರೆ ಹೇಳಮ್ಮ ನೋಡೋಣ. ಹೇಳಿದ್ರ ಆ ದೇವರು? ಭಕ್ತಿ ನಿಮ್ಮ ಮನೆಗಳಲ್ಲಿರಲಿ, ಅವ್ರವ್ರ ದೇವರು ಅವ್ರವ್ರಿಗೆ ಶ್ರೇಷ್ಠ. ನಾನು ನಿಮ್ಮ ದೇವರ ಬಗ್ಗೆ ಏನು ಮಾತಾಡಲ್ಲ. ಆದರೆ ನೀವು 108 ದೇವರುಗಳ ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂಥ ನೀವು ಆ 108 ದೇವರಿಗಿಂತ ದೊಡ್ಡ ದೇವರು ಯಾರು? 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 ಯಾರು ಕೇಳಿಸಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ನೀವು ಎಷ್ಟು ಜೋರಾಗಿ ಕೂಗ್ತೀರಾ ಅಷ್ಟು ಜೋರಾಗಿ ವಿಧಾನಸೌಧ ಕೇಳಿಸುತ್ತೆ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು, ದಿನೇಶ್ ಗುಂಡೂರಾವ್ ಅವರು ಬಂದು ನಿಮ್ಮ ಸಮಸ್ಯೆನ ಆಲಿಸ್ತಾರೆ. ನೀವು ದೇವ್ರ ಜಪ ಮಾಡಿದ್ರೆ ಸಿದ್ದರಾಮಯ್ಯನ ಬರಲ್ಲ, ನೀವು ಉಪವಾಸ ಇದ್ರೆ ನಮ್ಮ ದಿನೇಶ್ ಗುಂಡೂರಾವ್ ಕೂಡ ಬರಲ್ಲ. ಇದು ನನ್ನ 40 ವರ್ಷದ ಅನುಭವ. ಎಷ್ಟು ವರ್ಷದ ಅನುಭವ? 40 ವರ್ಷ ಅನುಭವ. ನಾನು ಕೂಡ ದೇವ್ರಿಗೆ ಪೂಜೆ ಮಾಡಿದ್ದೀನಿ 40 ವರ್ಷದ ಹಿಂದೆ. ನಾನು ಕೂಡ ಹರಕೆ ಹೊತ್ತಿದ್ದೀನಿ. ತಿರುಪತಿ, ನನ್ನ ಹೆಸರು ಶ್ರೀನಿವಾಸ ಅಂತ, ನಮ್ಮಪ್ಪ ಶ್ರೀನಿವಾಸ ಅಂತ ಹೆಸರಿಕ್ಕಿರೋದು. 14 ವರ್ಷ ನಾನು ವರ್ಷ ವರ್ಷ ಗುಂಡು ಹೊಡಿಸ್ತಾ ಇದ್ದೆ ನಾನು. ನಮ್ಮಪ್ಪ ಕರ್ಕೊಂಡು ಹೋಗ್ತಾ ಇದ್ದ. 14 ವರ್ಷ ಆಗ್ತಾ ಇದ್ದಾಗೇನೆ ನಾನು ಕಾಲೇಜಿಗೆ, ಹೈಸ್ಕೂಲ್ಗೆ ನಾನು 9ನೇ ಕ್ಲಾಸ್ಗೆ ನಾನು ಹಾಸ್ಟೆಲ್ ಸೇರಿಕೊಂಡೆ. PUCಗೆ ನಾನು ಹಾಸ್ಟೆಲ್ ಸೇರಿಕೊಂಡೆ. ಡಿಗ್ರಿಗೆ ನಾನು ಹಾಸ್ಟೆಲ್ ಸೇರಿಕೊಂಡೆ. ನನಗೆ ಯಾರು ಕಳಿಸಿದ್ದು ಹಾಸ್ಟೆಲ್ಗೆ? ಯಾರು ಕಳಿಸಿದ್ದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನ್ನ ಹಾಸ್ಟೆಲ್ ಕಳಿಸಿದ್ರಿಂದ ಇವತ್ತು ನಿಮ್ಮ ಎದುರುಗಡೆ ಬಂದು ಭಾಷಣ ಮಾಡ್ತಾ ಇದ್ದೀನಿ, ನಿಮ್ಮ ನ್ಯಾಯ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಆದರೆ ಗುಡಿನಲ್ಲಿರ್ತಕ್ಕಂಥ ಪೂಜಾರಿ, ನೀವು ಬೆಳಗ್ಗೆ ಎದ್ದು ಟಿವಿನಲ್ಲಿ ನೋಡ್ತಿರಲ್ಲ, ಏನೇನೋ ನೋಡ್ತಿರಲ್ಲಮ್ಮ, ಜಾತಕ, ಜ್ಯೋತಿಷ್ಯ, ಅವರು ಏನಾದರೂ ಬಂದಿಲ್ಲಿ ಭಾಷಣ ಮಾಡಿ ಕೆಲಸ ಕೊಡಿಸ್ತಾರಾ? ಆಗ್ತಾರಾ? ಇಂಥ ಮೌಢ್ಯತೆಯ ವಿರುದ್ಧ ಕೂಡ ನೀವು ನರ್ಸಿಂಗ್ ಸ್ಟಾಫ್ ನರ್ಸ್ ಮಾಡ್ಬೇಕು. ನೀವು ನಿಮ್ಮ ಹತ್ರ ರೋಗಿಗಳು ಬರ್ತಾರಲ್ಲ, ಅವರೆಲ್ಲ ಪೂಜಾರಿಗಳು, ಎಲ್ಲ ಮಂತ್ರವಾದಿಗಳ ಹತ್ರ ಎಲ್ಲ ಹೋಗ್ಬಿಟ್ಟು ಕೊನೆಗೆ ಆಗಲ್ಲ ಅಂತ ಹೇಳಿದಾಗ ದೇವ್ರ ಮೇಲೆ ಆಗ್ಬಿಟ್ಟು ಹೋಗ್ರಿ ಡಾಕ್ಟರ್ ಹತ್ರ ಅಂತ ಹೇಳಿದಾಗ ನಿಮ್ಮ ಹತ್ರ ಬರ್ತಾರೆ. ಅವ್ರು ಗ್ಯಾಂಗ್ರೀನ್ ಬಂದಿರುತ್ತೆ, ನಿಜನಾ? ಕಾಲು ಗ್ಯಾಂಗ್ರೀನ್ ಬಂದಿರುತ್ತೆ. ಪಾಪ ಹಳ್ಳಿ ಮುಗ್ಧರು ಗ್ಯಾಂಗ್ರೀನ್ ಬಂದಿದ್ರೆ ಅವ್ರೇನು ಮಾಡ್ತಾರೆ? ಮಂತ್ರವಾದಿಗಳ ಹತ್ರ ಹೋಗ್ತಾರೆ, ನಾಟಿ ವೈದ್ಯರ ಹತ್ರ ಹೋಗ್ತಾರೆ, ಏನೇನೋ ಮಾಡ್ತಾರೆ. ಕೊನೆ ಕಾಲು ಕಟ್ ಮಾಡ್ಬೇಕನ್ನೋ ಸ್ಟೇಜಲ್ಲಿ ನಿಮ್ಮ ಹತ್ರ ಬರ್ತಾರೆ. ಅವಾಗ ಯಾರು ಅವ್ರನ್ನ ಟ್ರೀಟ್ಮೆಂಟ್ ಮಾಡೋದು? ನೀವೇ ಅಲ್ವಾ? ಹಂಗಾದ್ರೆ ಅವರಷ್ಟು ದೇವ್ರಗಳ ಹತ್ರ, ಅಷ್ಟು ಪೂಜಾರಿಗಳ, ಧರ್ಮಸ್ಥಳ, ತಿರುಪತಿ ಎಲ್ಲ ದೇವ್ರಗಳ ಹತ್ರ ಬೇಡ್ಕೊಂಬಂದ್ರು. ಒಂದು ದೇವರಾದ್ರೂ ಬಂದು ಅವರ ಭಕ್ತಾದ್ರು ಬಂದು ಸೇವೆ ಮಾಡಿದ್ರ? ಸೇವೆ ಮಾಡಿದ್ವಿ ನೀವು. ನಿಜ ಸುಳ್ಳ? ನಾನು ಯಾಕಿದೆ ಹೇಳ್ತೀನಿ ಅಂತ ಹೇಳಿದ್ರೆ, ನಿಮ್ಮ ಹೋರಾಟ ಯಾವಾಗಲೂ ಕೂಡ ನಿಮ್ಮ ಪರವಾಗಿರ್ತಕ್ಕಂಥ ಹೋರಾಟ ಮಾಡುವಾಗ ನಿಮ್ಮ ದೇವರುಗಳು, ನಿಮ್ಮ ದಿಂಡರುಗಳು, ನಮ್ಮ ಕುವೆಂಪು ಅವರು ಹೇಳ್ತಾರೆ, ನೂರಾರು ದೇವರುಗಳಿದ್ದಾರೆ, ಅವನ್ನೆಲ್ಲ ನೂಕಾಚೆ ದೂರ, ಗುಡಿ ಚರ್ಚ್ ಮಂದಿರಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ಹೇಳಿದಾರೆ ಇಲ್ಲ? ಇದು ಕುವೆಂಪು ಅವರು ಹೇಳಿದಾರೆ ಇಲ್ಲ? ಹೇಳಿದಾರಿಲ್ಲ? ಹೇಳಿದ್ದು ತಿಳ್ಕೊಂಡು ಯಾಕೆ ಹೋಗಲ್ಲ. ಅಲ್ಲಿ ಗಂಟ ನಮ್ಮನ್ನ ಒಂದು ಕಡೆ ಹೋರಾಟಕ್ಕೆ ತಳ್ತಾರೆ, ಇನ್ನೊಂದು ಕಡೆ ಮೋದಿ ಕಡೆಯನ್ನು ತಳ್ತಾರೆ. ಯಾರು? ಇಂಥ ಮನುವಾದಿಗಳು. ಯಾರು ಮನುವಾದಿಗಳು? ನಮ್ಮ ಬದುಕನ್ನ ಸರಿಯಾಗಿ ರೂಪಿಸದೇ ಇರ್ತಕ್ಕಂಥ ಮನುವಾದಿಗಳು ಇವತ್ತು ಕೇಂದ್ರ ಸರ್ಕಾರದಲ್ಲಿದ್ದಾರೆ. ರಾಜ್ಯ ಸರ್ಕಾರದಲ್ಲೂ ಕೂಡ ಕೆಲವು ಮನುವಾದಿಗಳಿದ್ದಾರೆ. ಸಿದ್ದರಾಮಯ್ಯನವರು ಮನುವಾದಿ ಅಲ್ಲ. ಸಿದ್ದರಾಮಯ್ಯನವರು 100ಕ್ಕೆ 100 ನಾನಿಲ್ಲಿ ಪ್ರತಿಪಾದನೆ ಮಾಡ್ತೀನಿ, ಅವರು ಮನುವಾದಿ ಅಲ್ಲ, ಅವರು ಸಮಾಜವಾದಿ, ಬಸವಣ್ಣನವರ ವಾದಿ, ಅಂಬೇಡ್ಕರ್ ವಾದಿ, ನಮ್ಮ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು. ಆ ಸಿದ್ದರಾಮಯ್ಯನವರು ಖಂಡಿತವಾಗಲೂ ನಿಮಗೆ ನಿಮ್ಮ ಸಮಸ್ಯೆಯನ್ನು ಈಗಾಗಲೇ ನಮ್ಮ ನಾಗಲಕ್ಷ್ಮಿ ಅವರು ತಗೊಂಡೋಗಿದ್ದಾರೆ, ಅವ್ರ ಗಮನಕ್ಕೆ ತಂದಿದ್ದಾರೆ. ನಿನ್ನೆ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಬಂದು ಅವರು ಅವ್ರ ಗಮನಕ್ಕೆ ತಂದಿದ್ದಾರೆ. ನಾನು ಕೂಡ ಅವ್ರ ಗಮನಕ್ಕೆ ತಂದಿದ್ದೀನಿ. ಸನ್ಮಾನ್ಯ ಸುಧಾಮ್ ದಾಸ್ ಅವರು, ಮಳವಳ್ಳಿ ನರೇಂದ್ರ ಸ್ವಾಮಿ ಅವರು, ಅವರು ಕೂಡ ಇದನ್ನು ಗಮನಕ್ಕೆ ತಂದಿದ್ದಾರೆ. ಎಲ್ಲ ಪ್ರಯತ್ನಗಳು ಯಾರ ಫಲ? ಬಾಬಾ ಸಾಹೇಬ್ ಅಂಬೇಡ್ಕರ್ ಫಲ. ಅವನ್ಯಾರೋ ಒಬ್ಬ ನಿನ್ನೆ ಬಂದು ನಮ್ಮ ದಿನೇಶ್ ಗುಂಡೂರಾವ್ ಅವ್ರನ್ನ ಅಯೋಗ್ಯ ಅಂತ ಹೇಳ್ಬಿಟ್ಟು ಒಂದಂತೆ. 40 ದಿನ ಇಲ್ಲಿ ಧರಣಿ ಮಾಡಿದ್ವಲ್ಲ, ಆವತ್ತು ಯಾವ ಅಯೋಗ್ಯ ಇದ್ದ? ಯಾವ ಅಯೋಗ್ಯ ಮುಖ್ಯಮಂತ್ರಿಗಳಾಗಿದ್ರು? 40 ದಿನ ಹೆಣ್ಮಕ್ಳು ಇದ್ರಲ್ಲ, ಇವತ್ತು 3 ದಿನ ಆಯ್ತು, 4 ದಿನ. ಸರ್ಕಾರ ಈಗಾಗಲೇ ನಿನ್ನೆಯಿಂದ ನಿಮ್ಗೆ ಸ್ಪಂದಿಸಿದೆ. ಶಿವರಾತ್ರಿ ಇತ್ತು ನಿನ್ನೆ, ಇವತ್ತು ಜಾಗರಣೆ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಸರ್ಕಾರ ನಿಮ್ಮ ಜೊತೆಯಲ್ಲಿದೆ ಅಂತ ಹೇಳಿದ್ದಾರೆ. ಇವತ್ತು 3 ಗಂಟೆ, 2 ಗಂಟೆ, 3 ಗಂಟೆ ಒಳಗಡೆ ಸನ್ಮಾನ್ಯ ಗುಂಡೂರಾವ್ ಅವರು, ದಿನೇಶ್ ಗುಂಡೂರಾವ್ ಅವರು, ಅವರು ಇಲ್ಲಿ ಬರ್ಬೋದು ಅಥವಾ ತಮ್ಮ ಡೆಲಿಗೇಷನ್ ಕರ್ಕೊಂಡೋಗಿ ಏನೆಲ್ಲ ಸರ್ಕಾರ ಹಂತದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅದು ಮಾಡ್ತೀವಿ ಅಂತೇಳಿ ಈಗಾಗಲೇ ಪೊಲೀಸ್ ಮೂಲಕ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ 40 ದಿನ ಕುತ್ಕೊಂಡಾಗ ಅಯೋಗ್ಯ, ಆವತ್ತಿನ ಅಯೋಗ್ಯ ಸಚಿವರು, ಅಯೋಗ್ಯ ಸರ್ಕಾರ ಒಂದು ದಿನ ಇದು ಈ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿಲ್ಲ, ಒಂದು ದಿನ ಸರ್ಕಾರದವ್ರು ಬಂದಿಲ್ಲ. ಆದರೆ 3 ದಿನದ ಒಳಗಡೆ ಸರ್ಕಾರದ ಪ್ರತಿನಿಧಿಗಳು ಇಬ್ಬರು ಬಂದಿದ್ದಾರೆ. ಎಷ್ಟು? ಇಬ್ಬರು ಬಂದಿದ್ದಾರೆ. ಒಂದು ಪ್ರಿಯಾಂಕ ಖರ್ಗೆ ಅವರು, ಒಂದು ನಾಗಲಕ್ಷ್ಮಿ ಅವರು, ಇಬ್ಬರು ಬಂದಿದ್ದಾರೆ ಸರ್ಕಾರ ಪ್ರತಿನಿಧಿಯಾಗಿ. 40 ದಿನ ಇದ್ದಾಗ ಬಂದಿದ್ರಾ? ಇದು ಬಂದಿಲ್ಲ ತಾನೆ? ಇದನ್ನ ನೀವು ಪ್ರಶ್ನೆ ಮಾಡಬೇಕಾಗಿತ್ತಲ್ಲ, ಇದನ್ನ ನೀವು ಪ್ರಶ್ನೆ ಮಾಡಬೇಕು.